ಹೊರಗಿನ ಪ್ರಪಂಚನ ನೋಡೋದಕ್ಕೆ ಹೋಗ್ತಾರೆ. ಆವಾಗ ಅವರು ದಾರಿನಲ್ಲಿ ಹೋಗ್ತಾ ಇದ್ದಾರೆ. ಅವರು ನಡೀತಾ ಇರ್ಬೇಕಾದ್ರೆ ಸುಮಾರು ಇನ್ಸಿಡೆಂಟ್ ಅವ್ರಿಗೆ ಕಣ್ಣಿಗೆ ಬರುತ್ತೆ. ಆ, ಹೀಗೆ ಹೋಗ್ತಾ ಇರ್ಬೇಕಾದ್ರೆ ಒಂದು ಶವ ಹೋಗ್ತಾ ಇದೆ. ಶವ ಗೊತ್ತಲ್ವಾ, ಡೆಡ್ ಬಾಡಿ. ಅದನ್ನ ನೋಡಿ ಗೌತಮ ಬುದ್ಧ, ಅಯ್ಯೋ ಏನಾಗಿದೆ ಇವ್ರಿಗೆ, ನಾವೆಲ್ಲ ಚೆನ್ನಾಗಿದ್ದೀವಿ, ಇವ್ರಿಗೇನಾಗಿದೆ, ಇವ್ರನ್ನ ಯಾಕೆ ಈ ತರ ಎತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ತುಂಬಾ ಭಯಭ್ರಾಂತರಾಗ್ತಾರೆ ಗೌತಮ ಬುದ್ಧ, ಸಿದ್ಧಾರ್ಥ. ಅವಾಗ ಸೈನಿಕರು ಹೇಳ್ತಾರೆ, ಸ್ವಾಮಿ ಎಲ್ಲಾರು ವಯಸ್ಸಾದ್ಮೇಲೆ ಸತ್ತೋಗದೇನೆ, ನಾವು ಕೂಡ ಹಾಗೇನೆ, ಆ, ಒಂದು ಒಂದು ಏಜ್ ಇರುತ್ತೆ, ಅದಾದ್ಮೇಲೆ ಎಲ್ಲರೂ ಈ ತರ ಸತ್ತೋಗ್ತಾರೆ, ಎಲ್ಲಾರು ಈ ತರ ಎತ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ಓ ಅಯ್ಯೋ, ಇನ್ನ ಇನ್ನು ಒಂದು ಹೆಜ್ಜೆ ಮುಂದೆ ಇಟ್ಕೊಂಡು ಹೋಗ್ತಾರೆ. ಅಲ್ಲಿ ಹಣ್ಣು ಹಣ್ಣು ಮುದುಕ. ಆ ಹಣ್ಣು ಹಣ್ಣು ಮುದುಕನ್ನ ನೋಡಿ ಸಿದ್ಧಾರ್ಥ, ಅಯ್ಯೋ ಇವ್ರಿಗೆ ಏನಾಗಿದೆ, ಈ ತರ ಯಾಕೆ ಈ ತರ ಆಗೋಗಿದ್ದಾರೆ, ನಾವೆಲ್ಲ ಎಷ್ಟು ಚೆನ್ನಾಗಿದ್ದೀವಿ, ಇವ್ರಿಗೇನಾಯ್ತು, ಆ ತರ ಮತ್ತೆ ಭಯ ಆಗ್ತಾರೆ, ಭಯ ಬೀಳ್ತಾರೆ. ಇವ್ರಿಗೇನಾಯ್ತಪ್ಪ, ನಾವೆಲ್ಲ ಎಷ್ಟು ಚೆನ್ನಾಗಿದ್ದೀವಿ, ಇವ್ರು ಯಾಕೆ ಈ ತರ ಹಣ್ಣು ಹಣ್ಣು ಮುದುಕನ್ ತರ ಆಗೋಗ್ಬಿಟ್ಟಿದ್ದಾರೆ ಅಂತ. ಮತ್ತೆ ಆವಾಗ ಸೈನಿಕರು ಹೇಳ್ತಾರೆ, ಎಲ್ಲಾರು ಈ ತರನೇ ಆಗೋದು, ಅದು ವಯಸ್ಸಾಗ್ತಾ ಆಗ್ತಾ ಈ ರೀತಿ ಎಲ್ಲಾರು ಆಗ್ತಾರೆ ಅಂತ ಹೇಳ್ತಾರೆ. ಅವಾಗ್ಲೂ ಕೂಡ ಅವ್ರಿಗೆ ಭಯ ಆಗುತ್ತೆ. ಮತ್ತೆ ಇನ್ನೂ ಸ್ವಲ್ಪ ಹೀಗೆ ಮುಂದೆ ಹೆಜ್ಜೆ ಇಡ್ತಾ ಹೋಗ್ಬೇಕಾದ್ರೆ ಆ ರೋಗಿ ಅಂದ್ರೆ ಕಾಯಿಲೆ ಇರುವಂತಹ ಯಾವುದೋ ಒಬ್ಬ ಪರ್ಸನ್ನ ನೋಡಿ ಮತ್ತೆ ಭಯ, ಅಯ್ಯೋ ರಾಮ, ಇನ್ನೂ ಏನೇನ್ ನೋಡ್ಬೇಕಪ್ಪ ನಾನು, ಇಷ್ಟೆಲ್ಲ ಸಮಸ್ಯೆ ಇದೆಯಾ ಸಮಾಜದಲ್ಲಿ, ನಾವೆಲ್ಲ ಇದುವರೆಗೂ ಏನೂ ನೋಡೇ ಇಲ್ಲ, ನಾವ್ ಯಾವಾಗ್ಲೂ ಎಲ್ಲಾರು ಚೆನ್ನಾಗಿರೋರು ನೋಡಿದೀವಿ ಅಷ್ಟೇ, ಇಷ್ಟೆಲ್ಲ ಸಮಸ್ಯೆಗಳಿದ್ಯಾ ಈ ಸಮಾಜದಲ್ಲಿ ಅಂತ ಮತ್ತೆ ಸಿದ್ಧಾರ್ಥ ತುಂಬಾ ಬೇಜಾರ್ ಮಾಡ್ಕೊತಾರೆ. ಯಾ ನಾನು ಇಷ್ಟು ನೋಡಿದ್ ಸಾಕು, ನಾನು ತಂದೆ ಹತ್ರ ಮಾತಾಡ್ಬೇಕು ಅಂತ ಮತ್ತೆ ಅರಮನೆಗೆ ವಾಪಸ್ ಬಂದು ತಂದೆ ಹತ್ರ ಮಾತಾಡ್ತಾರೆ. ಸೊ ಇಷ್ಟೆಲ್ಲ ಸಮಸ್ಯೆ ಇದೆ, ನನಗೆ ನೀವು ಹೇಳೇ ಇಲ್ಲ, ಸೊ ನಾನು ಇದನ್ನ ಏನು ಏನು ಪ್ರಾಬ್ಲಮ್ ಇದು, ಏನೆಲ್ಲ ಕಾರಣಕ್ಕೆ ಈ ಥರ ಆಗ್ತಾ ಇದೆ ಅಂತ ನಾನು ನೋಡಬೇಕು, ಇದ್ರ ಬಗ್ಗೆ ನಾನು ಮಾ ವಿಚಾರ ತಿಳ್ಕೋಬೇಕು ಅಂತ ಅವರು ಆ ಒಂದು ಸಮಯದಲ್ಲಿ ಅವರು ಮನೆಯನ್ನ ಬಿಟ್ಟು ಅವರು ಹೊರಗಿನ ಪ್ರಪಂಚದಲ್ಲಿ ಈ ವಿಚಾರದ ಬಗ್ಗೆ ಹೆಚ್ಚಿನ ಒಂದು ಡೀಟೇಲ್ಸ್ನ ಅಂದರೆ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡೋದಕ್ಕೆ ಹೊರಡ್ತಾರೆ. ಸೊ ಅದಾದ ಮೇಲೆ ಇವರು ಆ ಬೋಧಿ ವೃಕ್ಷದ ಕೆಳಗಡೆ ಅವರು ಕುಳಿತು ಧ್ಯಾನ ಮಾಡ್ತಾರೆ. ಆಗ ಅವರಿಗೆ ಅಲ್ಲಿ ಆ ಮರದ ಕೆಳಗಡೆ ಧ್ಯಾ ಜ್ಞಾನೋದಯ ಆಗುತ್ತೆ, ಎನ್ಲೈಟನ್ಮೆಂಟ್ ಅವರಿಗೆ. ಹಾಗಾಗಿನೇ ಅವರಿಗೆ ಬೋಧಿ ವೃಕ್ಷದ ಕೆಳಗಡೆ ಕುತ್ಕೊಂಡು ಅವರು ಜ್ಞಾನವನ್ನು ಪಡೆದಿದ್ದಕ್ಕೆ ಅವರಿಗೆ ಬುದ್ಧ ಅಂತ ಹೆಸರು ಬಂತು ಅಂತ ಪ್ರತೀತಿ ಇದೆ. ಸೊ ಅದಾದ್ಮೇಲೆ ಎನ್ಲೈಟನ್ಮೆಂಟ್ ಅಂದ್ರೆ ಜ್ಞಾನೋದಯ ಆದ್ಮೇಲೆ ಅವರಿಗೆ ಆ ಜನರಿಗೆ ಹೆಚ್ಚಿನ ವಿಚಾರಗಳನ್ನ ನಾನು ತಿಳಿಸ್ಬೇಕು, ಹೆಚ್ಚಿನ ವಿಚಾರ ನನಗೇನು ಜ್ಞಾನೋದಯ ಆಗಿದೆ ಅದನ್ನ ಜನರಿಗೆ ಪ್ರೀಚ್ ಮಾಡಬೇಕು ಅಂತ ಅವರು ಸುಮಾರು ಪ್ಲೇಸ್ಗಳಿಗೆ ಹೋಗಿ ಅನೇಕ ವಿಚಾರಗಳನ್ನ ಜನರಿಗೆ ತಿಳಿಸ್ತಾರೆ. ಸೊ ಅದರಲ್ಲಿ ನಾಲ್ಕು ಮುಖ್ಯ ಅಂಶಗಳನ್ನ ಗೌತಮ ಬುದ್ಧ ಎಲ್ಲರಿಗೂ ತಿಳುವಳಿಕೆ ಮೂಡಿಸ್ತಾರೆ. ಮೊದಲನೇದಾಗಿ ಜಗತ್ತು ದುಃಖಮಯ. ಇದು ಫಸ್ಟ್, ಜಗತ್ತು ದುಃಖಮಯ ಅಂದ್ರೆ world is a full of sorrow. ಜಗತ್ತು ದುಃಖಮಯ, ತುಂಬಾ ದುಃಖ ಇದೆ ಎಲ್ಲಾ ಕಡೆ. ಏನಕ್ಕೆ ಏನಕ್ಕೆ ದುಃಖ ಅಂತಂದ್ರೆ, ಎರಡನೇದು ಆಸೆಯು ದುಃಖಕ್ಕೆ ಮೂಲ. ಅಂದ್ರೆ ಆಸೆ ಇರೋದ್ರಿಂದನೇ ಅಷ್ಟೊಂದು ದುಃಖ ಆಗ್ತಿರೋದು. ನನ್ಗೆ ಅದು ಬೇಕು, ಇದು ಬೇಕು, ಆ ಮನೆ ಬೇಕು, ಅಪಾರ್ಟ್ಮೆಂಟ್ ಬೇಕು, ಆಮೇಲಿಂದ ಕಾರ್ ಬೇಕು, ಬೆನ್ಸ್ ಬೇಕು, ಫ್ಲೈಟೇ ಬೇಕು ಕೊನೆಗೆ. ಅಯ್ಯೋ ಇದರಲ್ಲೆಲ್ಲ ಲೇಟ್ ಆಗುತ್ತೆ, ಫ್ಲೈಟಲ್ಲೇ ಬೇಕು ಅನ್ನೋ ಥರ ಅಷ್ಟರ ಮಟ್ಟಿಗೆ ಆಸೆ ಆಸೆ ಪಟ್ಟು ಪಟ್ಟು ನಮಗೆ ದುಃಖ ಜಾಸ್ತಿ ಆಗ್ತಾ ಇದೆ. ಸೊ ಥರ್ಡ್ is, ಆ ದುಃಖವನ್ನ ಕಡಿಮೆ ಮಾಡಬೇಕು ಅಂತಂದ್ರೆ ಆಸೆಯನ್ನ ತ್ಯಜಿಸ್ಬೇಕು. This is the third one. ನಾವು ದುಃಖವನ್ನ ಕಡಿಮೆ ಮಾಡ್ಕೋಬೇಕು ಅಂದ್ರೆ ಆಸೆಯನ್ನ ಬಿಡಬೇಕು. ಇದು ನಾಲ್ಕನೇದು, ಆಸೆಯನ್ನ ಬಿಡಬೇಕು ಅಂದ್ರೆ ಅಷ್ಟಾಂಗ ಮಾರ್ಗಗಳನ್ನ ಅನುಸರಿಸ್ಬೇಕು. ಎಂಟು ಮಾರ್ಗಗಳಿದೆ ಬುದ್ಧ ಹೇಳಿರೋ ಪ್ರಕಾರ. ಆ ಮಾರ್ಗಗಳನ್ನ ಅನುಸರಿಸಿದಾಗ ಮಾತ್ರ ನಾವು ಒಳ್ಳೆಯ ಒಂದು ನೆಮ್ಮದಿಯುತವಾದಂತಹ ಜೀವನವನ್ನ ಪಡೆಯೋದಿಕ್ಕೆ ಸಾಧ್ಯ ಆಗುತ್ತೆ. ಈ ನಾಲ್ಕು ಸತ್ಯಗಳನ್ನ ಗೌತಮ ಬುದ್ಧ ಜನರಿಗೆ ಬೋಧನೆಯನ್ನ ಮಾಡೋದ್ರ ಮೂಲಕ ಮನ ಪರಿವರ್ತನೆ ಅಂದ್ರೆ ಜನರಲ್ಲಿ ಒಳ್ಳೆಯ ಭಾವನೆಗಳು ಮತ್ತೆ ಹೇಗಿರ್ಬೇಕು ಅನ್ನೋ ಒಂದು ವಿಚಾರಗಳನ್ನ ಜನರಿಗೆ ತುಂಬೋದ್ರ ಮೂಲಕ ಒಳ್ಳೆಯ ಪ್ರಚಾರವನ್ನ ಮಾಡೋದಿಕ್ಕೆ ಮುಂದಾಗ್ತಾರೆ. ಇಷ್ಟೇ ಡಿಯರ್ ಸ್ಟೂಡೆಂಟ್ಸ್, ಇವತ್ತಿನ ಕ್ಲಾಸಲ್ಲಿ ಗೌತಮ ಬುದ್ಧನ ಬಾಲ್ಯ ಮತ್ತೆ ಅವರ ಬೋಧನೆಯ ಬಗ್ಗೆ ತಿಳ್ಕೊಂಡು, ಇವಾಗ ಕಾಂಪೊನೆಂಟ್ಸ್ ಏನಾದರೂ ಫೀಡ್ಬ್ಯಾಕ್ ಇದ್ರೆ ಹೇಳಿ. ಏನೇನಿದೆ ಕಾಂಪೊನೆಂಟ್?